ನಾವು ಇಲ್ಲಿ ಫೈನಲ್ ಪ್ರಾಡಕ್ಟ್ಸ್ ಅಲ್ಯೂಮಿನಿಯಂ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದೀವಿ ಲೈಕ್ ಆಟೋಮೋಟಿವ್ಗೆ ಮತ್ತು ರೈಲ್ವೆ ಇಂಡಸ್ಟ್ರೀಸ್ಗೆ ಗ್ಯಾಂಗ್ ವೇಸು ಮತ್ತು ಗ್ಯಾಂಗ್ ವೇಸ್ ವಿಂಡೋ ಫ್ರೇಮ್ಸ್ ಆ ಥರ ಪಾರ್ಟ್ಸ್ಗಳು ಬೆಂಡಿ ಫೈನಲ್ ಪೌಡರ್ ಕೋಟಿಂಗ್ವರೆಗೂ ಪ್ರೊಸೆಸ್ ಮಾಡ್ತಾ ಇದ್ದೀವಿ ಇದು Uh, it is located in Mysore. This is a of Fabcons Private Limited. We based in Mysore. Total we have three units. So all three units is based in by industrial area. Yeah. And uh, we are the value addition to the aluminium products. We do the lot of uh, we buy extrusion from the extrusion company and uh, sheet metals. And uh, we are giving the value addition. Basically, we are into the uh, sectors of metro, automobile, EV sector. And you can see the products like. Uh, ಇಫ್ ಯು ಕಮ್ ಟು ದ ಮೆಟ್ರೋ ದೆರ್ ಆರ್ ಲಾಟ್ ಆಫ್ ಸೈಡ್ ವಾಲ್ಸ್ ಆ್ಯಂಡ್ ಎಕ್ಸ್ಟ್ಯೂಷನ್ ಪಾರ್ಟ್ಸ್ ದರ್ ಇಲ್ ದ ಲೈಕ್ ಯು ಕ್ಯಾನ್ ಸಿ ದ ಥ್ರೆಶ್ ಹೋಲ್ಡ್ಸ್ ಆ್ಯಂಡ್ ದರ್ ಆರ್ ದ್ಯಾಟ್ರಿ ಕೇಸನ್ಸ್ ಫಾರ್ ದ ಇವಿ ವೆಹಿಕಲ್ಸ್ ಆ್ಯಸ್ ಆಫ್ ನೋ ಲೈಕ್ ಲೈಟ್ ವೇಟಿಂಗ್ ಇಸ್ ಒನ್ ನಾನು ಅಜಿತ್ ಕಾಮತ್ ಮಂಗಳೂರಿನಿಂದ ನಮ್ಮ ಕಂಪನಿ ಬಂದುಬಿಟ್ಟು ಕಬ್ಬಿಣದಲ್ಲಿ ಸ್ಟೀಲ್ ವಿ ಮ್ಯಾನುಫ್ಯಾಕ್ಚರ್ ಸ್ಟೀಲ್ ಬಿಲ್ಡಿಂಗ್ಸ್ ರಿಕ್ವೈರ್ಡ್ ಫಾರ್ ವೇರ್ ಹೌಸಸ್ ಫ್ಯಾಕ್ಟ್ರಿ ಬಿಲ್ಡಿಂಗ್ಸ್ ಆಂಡ್ ಆಲ್ಸೋ ಮಲ್ಟಿಸ್ಟೋರಿಡ್ ಬಿಲ್ಡಿಂಗ್ ಯೂಸಿಂಗ್ ಸ್ಟೀಲ್ And uh, this uh, technology is very efficient in uh, constructing the buildings faster. And uh, return on investment will also be faster for the uh, whoever is going for this kind of steel buildings. Uh, we, are from, we are from the American Air Filter Company. We are the world's largest in the field of indoor air quality, air pollution control, corrosion control, and odor control. And we are basically uh, a 102 year old multinational based out of the US. And we have 29 manufacturing units around the world, including a state of the art facility in Bangalore where we manufacture the complete line of filtration systems. We manufacture our own HEPA filters in a clean room, and we are the only company in India that does that. And we have. Uh, Really, state of the art scanning machines to test filters and uh, probably the best quality in the world. And uh, we are into uh, industries focusing on automotive, aerospace, toys, consumables, and home appliances and heavy engineering we supply them press tools jigs fixtures molds and machine components uh, on their requirement we can productionize it and we can supply them and uh, we have dedicated unit for, unit for rapid prototyping for ev vehicles and other new product development activities so we where we can work on based on application of the customer we can design and manufacture it or we can get the design from the customer and we can manufacture and give it to them and, then, and so we can complete we can give them a complete setup for of the production unit also can be provided engineers and consultants, ಇವತ್ತು ಇಂಡಸ್ಟ್ರಿ ಮತ್ತು ಭಾಳಷ್ಟು ಎಂಟಿಟಿಗಳೇನಿದೆ ಅವು ಪರಿಸರಕ್ಕೆ ಸಂಬಂಧಿರೋ ಸಂಬಂಧಿರುವಂಥ ಭಾಳಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡ್ತವೆ ಈ ಥರ ಪರಿಸರಕ್ಕೆ ಸಂಬಂಧಪಟ್ಟಿರೋ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಹೇಳಿ ನಮ್ಮ ಕಂಪ್ನಿ ಇದೆ ಪರ್ಯಾವ ನೀರು ಪರಿಸರಕ್ಕೆ ಸಂಬಂಧಪಟ್ಟಿರೋ ಬಹಳಷ್ಟು ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಇದೆ ಇವತ್ತು ಹಾಗೆ ಕಲುಷಿತವಾದಂಥ ನೀರನ್ನು ಪರಿಸರಕ್ಕೆ ಏನು ಹಾನಿ ಇದೆ ಅವುಗಳನ್ನು ಕಡಿಮೆ ಮಾಡೋದಕ್ಕೆ ಬ ನೀರನ್ನು ಶುದ್ಧೀಕರಣ ಮಾಡಿ ಹೊರಗಡೆ ಬಿಡೋದು ಒಂದು ಲೀಗಲ್ ರಿಕ್ವೈರ್ಮೆಂಟ್ ಕೂಡ ಹಾಗೂ ಇದೊಂದು ನೆಸೆಸಿಟಿ ಕೂಡ ಕೂಡ ಸೊ ನಾವು ಈ ಸೊಲ್ಯೂಷನ್ನ ಕೊಡ್ತೀವಿ ನಾವು ಎಮ್ ಎಸ್ ಎಮ್ ಇ ಇಷ್ಟು ಶುರು ಮಾಡಿ ನಾವು ಮೈಕ್ರೋ ಕಂಪನಿಯಾಗಿ ಶುರು ಮಾಡಿ ಈಗ ಸ್ಮಾಲ್ಗೆ ಎಲೆವೇಟ್ ಆಗಿದ್ದೀವಿ ಕಳೆದ ಏಳು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀವಿ ಈ ಪರ್ಟಿಕ್ಯುಲರ್ ವಿಷಯದ ಮೇಲೆ ನಮ್ಮ ಇಡೀ ಕರ್ನಾಟಕದಲ್ಲೇ ಎಲ್ಲ ಕಡೆಗೂ ನಾವು ಸರ್ವಿಸನ್ನು ಕೊಡ್ತಾ ಇದ್ದೀವಿ ಮೈಸೂರಿನಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ ಬೆಂಗಳೂರಿನಲ್ಲಿ ಕೂಡ ಆಫೀಸ್ ಇದೆ ಇವತ್ತು ನೂರ ಐವತ್ತಕ್ಕೂ ಹೆಚ್ಚು ಜನ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ ಹಾಗೂ ಬ ಐವತ್ತಕ್ಕೂ ಹೆಚ್ಚು ಕಂಪ್ನಿಗಳ ಕಂಪ್ನಿಗಳಿಗೆ ಸರ್ವಿಸನ್ನು ಕೊಡ್ತಾ ಇದೀವಿ ಮೇನ್ಲಿ ಒಂದು ದಿವಸಕ್ಕೆ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಮೀಟ್ರಿ ಕ್ಯೂಬ್ನಷ್ಟು ವೇಸ್ಟ್ ವಾಟರನ್ನು ಟ್ರೀಟ್ ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಪ್ರೈವೇಟ್ ಲಿಮಿಟೆಡ್ ವಿ ಆರ್ ಇನ್ ಟು ಸೋಲಾರ್ ಪವರ್ ಪ್ಲಾಂಟ್ಸ್ ವಿ ಡೂ ಫಾರ್ ಡೊಮೆಸ್ಟಿಕ್ ಇಂಡಸ್ಟ್ರಿಯಲ್ ಆ್ಯಂಡ್ ಕಮರ್ಷಿಯಲ್ ಆಲ್ ತ್ರೀ ಸೆಗ್ಮೆಂಟ್ಸ್ ವಿ ವಿ ಆರ್ ಇಂಟು ಸೋಲಾರ್ ರೂಫ್ ಟಾಪ್ ಬಿಸ್ನೆಸ್ ಆ್ಯಂಡ್ ಗ್ರೌಂಡ್ ಮೌಂಟೆಡ್ ಸೋಲಾರ್ ಬಿಸ್ನೆಸ್ ಥ್ಯಾಂಕ್ ಯು ನಮ್ಮ ಕಂಪ್ನಿ ಎಷ್ಟೋದು ಗ್ಯಾಸ್ಟೆಕ್ ಸಿಸ್ಟಮ್ಸ್ ಅಂತ ಸೊ ಬೇಸಿಕಲಿ ಇದು ಟ್ವೆಂಟಿ ಫೈವ್ ಇಯರ್ಸ್ ಓಲ್ಡ್ ಕಂಪ್ನಿ ಸೊ ಅವರ್ ಹೆಡ್ ಆಫೀಸ್ ಈಸ್ ಇನ್ ಬ್ಯಾಂಗ್ಳೂರ್ ವಿ ಮ್ಯಾನುಫ್ಯಾಕ್ಚರ್ಸ್ ಡುವೆಲ್ ಫುಲ್ ಕಿಟ್ಸ್ ಆ್ಯಂಡ್ ಕಂಟ್ರೋಲ್ ಪ್ಯಾನಲ್ಸ್ ಸೊ ರೈಟ್ ನಾವು ವಿ ಆರ್ ರನ್ನಿಂಗ್ ಇನ್ ಅ ವೆರಿ ಸಕ್ಸಸ್ಫುಲ್ ಬೇ ಇನ್ಸ್ಪೆಕ್ಷನ್ ಸರ್ವಿಸ್ ಅನ್ನೋ ಕಂಪನಿಯಿಂದ ಬಂದಿರುವಂಥದ್ದು ನಮ್ಮ ಕಂಪನಿ ಒಂದು ಥರ್ಡ್ ಪಾರ್ಟಿ ಕ್ವಾಲಿಟಿ ಕಂಟ್ರೋಲ್ ಆ್ಯಂಡ್ ಆಡಿಟಿಂಗ್ ಆಗೇ ಇದೆ ಈಗ ನಾವು ಸಿ ಐ ಐ ಇವೆಂಟಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿ ಆಫ್ ಎಮ್ ಎಸ್ ಎಮ್ ಇ ಅಂದರೆ ಮೈಕ್ರೋ ಸ್ಮಾಲ್ ಆ್ಯಂಡ್ ಮೀಡಿಯಂ ಎಂಟರ್ಪ್ರೈಸಸ್ ಮಿನಿಸ್ಟ್ರಿ ಏನಿದೆ ಅವ್ರ ಕಡೆಯಿಂದ ಎಮ್ ಎಸ್ ಎಮ್ ಇಗಳು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ ಇರುವಂಥ ಎಮ್ ಎಸ್ ಎಮ್ ಇಗಳಿಗೆ ಕೊಡುವಂಥ ಜೆಡ್ ಇ ಡಿ ಹಾಗೂ ಲೀನ್ ಸರ್ಟಿಫಿಕೇಷನ್ ಬಗ್ಗೆ ಅವೇರ್ನೆಸ್ನ ಕ್ರಿಯೇಟ್ ಮಾಡಿ ಎಮ್ ಎಸ್ ಎಮ್ ಇಗಳ ಈ ಮುಖಾಂತರ ಎಮ್ ಎಸ್ ಎಮ್ ಇಗಳಿಗೆ ಈ ಸರ್ಟಿಫಿಕೇಶನ್ನ ತಲುಪಿಸುವಂಥ ಕೆಲಸನ ಮಾಡ್ತಾ ಇದ್ದೀವಿ ನಮ್ಮ ಕಂಪನಿ ಏನಿದೆ ನಮ್ಮದು ಆಲ್ಮೋಸ್ಟ್ ಹದಿನೈದು ವರ್ಷದಲ್ಲಿ ನಾವು ಇದುವರೆಗೂ ಟ್ವೆಂಟಿ ತ್ರೀ ತೌಸಂಡ್ ಪ್ಲಸ್ ಎಮ್ ಎಸ್ ಎಮ್ ಇಸ್ಗಳಿಗೆ ಥ್ರೂ ಔಟ್ಫಿಕೇಶನ್ನ ತೊಗೊಳ್ಲಿಕ್ಕೆ ಸಹಾಯನ ಮಾಡಿದ್ದೀವಿ ಆ್ಯಂಡ್ ಈ ಸರ್ಟಿಫಿಕೇಶನ್ನ ತೊಗೊಳ್ಲಿಕ್ಕೆ ಏನು ಸಹಾಯ ನಮ್ಮ ಕಡೆಯಿಂದ ಆಗುತ್ತೆ ಇದು ಕಂಪ್ಲೀಟ್ಲಿ ಫ್ರೀ ಆಫ್ ಕಾಸ್ಟ್ ನಾವು ಯಾವುದೇ ಎಮ್ ಎಸ್ ಎಮ್ ಇಗೆ ಯಾವುದೇ ರೀತಿಯಾದಂಥ ಚಾರ್ಜ್ ಇದು ಸೆಂಟ್ರಲ್ ಇಂದ ಕೊಡ್ತೀವಿ ಸರ್ಟಿಫಿಕೇಷನ್ ಆಗಿರೋದ್ರಿಂದ ಈ ಸರ್ಟಿಫಿಕೇಷನ್ ತಗೊಳ್ಳೋದ್ರ ಮುಖಾಂತರ ಎಮ್ ಎಸ್ ಎಮ್ ಇಗಳಿಗೆ ಹಲವಾರು ಆರ್ಥಿಕ ಹಾಗೂ ಬೇರೆ ರೀತಿಯಾದಂತಹ ಸೌಲಭ್ಯಗಳನ್ನ ಪಡೀಲಿಕ್ಕೆ ಸರ್ಕಾರದಿಂದ ಸಿಗುವಂಥ ಮಿನಿಸ್ಟ್ರಿ ಕಡೆಯಿಂದ ಸಿಗುವಂಥ ಸೌಲಭ್ಯಗಳಾಗಿರ್ಬೋದು ಅಥವಾ ಬ್ಯಾಂಕ್ಗಳಿಂದ ಸಿಗುವಂಥ ಆರ್ಥಿಕ ಸವಲತ್ತುಗಳಾಗಿರ್ಬೋದು ಅಥವಾ ಇಲ್ಲಿ ಈ ಸರ್ಟಿಫಿಕೇಷನ್ನು ತಗೊಳ್ಳಿಕ್ಕೆ ಕೆಲವು ಫಿಲ್ಮನ್ನು ಮುಖಾಂತರ ಎಮ್ ಎಸ್ ಎಮ್ ಇಗಳು ಅವರ ಕಂಪನಿನ ಗ್ಲೋಬಲ್ ಲೆವೆಲಲ್ಲಿ ಬೆಳೆಸಲಿಕ್ಕೆ ಸಹಾಯನ ಮಾಡುತ್ತೆ ಸೊ ಈ ಸರ್ಟಿಫಿಕೇಷನ್ನ ತೊಗೊಳ್ಲಿಕ್ಕೆ ನಮ್ಮ ಕಂಪನಿ ಕಡೆಯಿಂದ ಆ್ಯಸ್ ಆರ್ ಎಸ್ ಜಿ ಇನ್ಸ್ಪೆಕ್ಷನ್ ಸರ್ವಿಸಸ್ ಏನಿದೆ ಇದು ಒನ್ ಆಫ್ ದ ನಾಮಿನೇಟೆಡ್ ಕಂಪನಿ ಕ್ವಾಲಿಟಿ ಕೌನ್ಸಿಲ್ ಆಫ್ ಇಂಡಿಯಾಯಿಂದ ಇಂದ ಅಸೆಸ್ಮೆಂಟ್ ಮಾಡಲಿಕ್ಕೆ ಹಾಗೂ ವಿ ಆರ್ ಅನ್ ಆರ್ಗನೈಸಿಂಗ್ ಪಾರ್ಟ್ನರ್ ಸೊ ಈ ಎಂಟಿಟಿ ಮುಖಾಂತರ ನಾವು ಕರ್ನಾಟಕ ಕರ್ನಾಟಕ ಮಾತ್ರ ಮೊಹಮ್ಮದ್ ಗೌಸ್ ಅಂತ ಮೇಡಮ್ ಸೀನಿಯರ್ ಎಂಜಿನಿಯರ್ ಇನ್ ಎನ್ ಪಿ ಡಿ ಆ್ಯಂಡ್ ಸೋರ್ಸಿಂಗ್ ನಮ್ಮ ಕಂಪ್ನಿ ಹೆಸರು ಶ್ರೀ ಗಣೇಶ್ ಗಿಯರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಮೈಸೂರಲ್ಲಿ ಲೊಕೇಟ್ ಆಗಿದೆ ಮೇಟ್ಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ನಿಯರ್ ಕೆ ಆರ್ ಎಸ್ ರೋಡ್ ಜೆ ಕೆ ಟೈರ್ ಅಪೋಸಿಟಲ್ಲಿ ಆಮೇಲೆ ನಾವು ಗೇರ್ಸ್ ಮತ್ತು ಶಾರ್ಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಟ್ರ್ಯಾಕ್ಟರ್ಸ್ ಆ್ಯಂಡ್ ಟಿಲ್ಲರ್ಸ್ಗೆ ನಾವು ಅಗ್ರಿಕಲ್ಚರ್ ಫಾರ್ಮ್ ಇಕ್ವಿಪ್ಮೆಂಟ್ಸ್ ಮೆಷಿನರಿಯಲ್ಲಿ ಯೂಸ್ ಆಗುತ್ತೆ ಇದು ಟ್ರಾನ್ಸ್ಮಿಷನ್ ಎಂಜಿನ್ ಗೇರ್ಸ್ ನಮ್ಮ ಕಸ್ಟಮರ್ಸ್ ಬಂದು ವಿ ಎಸ್ ಟಿ ಟಿಲ್ಲರ್ಸ್ ಆ್ಯಂಡ್ ಟ್ರ್ಯಾಕ್ಟರ್ಸ್ ಕ್ಯಾಮ್ಕೋ ಕೇರಳ ಆ್ಯಂಡ್ ಕಿರ್ಲೋಸ್ಕರ್ ಆಯಿಲ್ ಇಂಜಿನ್ಸ್ ಲಿಮಿಟೆಡ್ ಪುಣೆ ಸೊ ದೀಸ್ ಆರ್ ಆಲ್ ಅವರ್ ಹಿಸ್ಟ್ರಿ ಇನ್ಕಾರ್ಪೊರೇಟೆಡ್ ಇನ್ ನೈಂಟಿ ಇವಾಗ ಇದು ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಇರೋದು ಮೈಸೂರು ಅಂತ ಸೊ ಬ್ರ್ಯಾಂಚಸ್ಸು ಬೇರೆ ಕಡೆ ಇದೆ ಆಲ್ ಓವರ್ ಇಂಡಿಯಾ ಸೊ ಬೆಂಗಳೂರಲ್ಲಿ ಆಫೀಸ್ ಇದೆ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಈಗ ನಮಗೆ ಫಾರ್ ಎಕ್ಸಾಂಪಲ್ ನೀವು ಮ್ಯಾನುಫ್ಯಾಕ್ಚರಿಂಗಲ್ಲಿ ಕಂಪ್ನಿಗಳಲ್ಲಿ ಕಂಟಿನ್ಯೂಸ್ ವರ್ಕ್ ಇರುತ್ತೆ ಸೊ ಅದಕ್ಕೆ ನಾವು ಒಂದು ಕಾಂಪೊನೆಂಟ್ನ ಪ್ಲೇಸ್ ಮಾಡಬೇಕು ಪಿಕ್ ಮಾಡಬೇಕು ಮತ್ತು ಲೋಡ್ ಮಾಡಬೇಕು ಅನ್ಲೋಡ್ ಮಾಡಬೇಕು ಈ ಥರ ಎಲ್ಲ ಇರುತ್ತೆ ಸೊ ಅದನ್ನು ಹೇಗೆ ಸ್ವಲ್ಪ ಸ್ಪೀಡ್ ಮಾಡ್ಬೋದು ವರ್ಕ್ನ ಹೇಗೆ ಸ್ಪೀಡ್ ಮಾಡ್ಬೋದು ಹೇಗೆ ಅಕ್ಯುರೇಟಾಗಿ ನಾವು ಮಾಡ್ಬೋದು ಅದಕ್ಕೆಲ್ಲ ಯೂಸ್ ಆಗುತ್ತೆ ಇಲ್ಲ ಇಲ್ಲ ಸಾಫ್ಟ್ವೇರು ನಾವು ಇಂಪ್ಲಿಮೆಂಟ್ ಮಾಡಿದ್ವಿ ಪ್ರೋಗ್ರಾಮ್ ನಾವು ಮಾಡ್ತೀವಿ ಸೊ ಪ್ರೋಗ್ರಾಮ್ ಮಾಡಿದ್ದಕ್ಕೆ ಈ ರೋಬೋಟ್ ಆರ್ಮು ಇವಾಗ ನೋಡ್ತಾ ಇದೆಯಲ್ಲ ಡಿಸ್ಪ್ಲೇಲಿ ಅದೇ ಥರ ಈಗ ಈಗ ಪಿಶ್ಟನ್ ಇದೆ ಸೊ ಅದನ್ನು ನಾವು ಸಿ ಎನ್ ಸಿ ಮಷಿನ್ಗೆ ಒಬ್ಬ ವ್ಯಕ್ತಿ ಲೋಡ್ ಮಾಡಿ ಅನ್ಲೋಡ್ ಮಾಡಬೇಕು ಸೊ ಅದನ್ನು ನಾವು ಆಟೋಮೇಷನ್ ಮಾಡಿದ್ವಿ ನಮಗೆ ನಮ್ಮ ರಿಕ್ವೈರ್ಮೆಂಟ್ ಹೇಗಿರುತ್ತೆ ಹಾಗೆ ಮಷಿನ್ ಸೈಕಲ್ಲು ಈಗ ಸಿ ಎನ್ ಸಿ ಮಷಿನ್ ಒಂದು ತರ್ಟಿ ಫೈವ್ ಟು ಫಾರ್ಟಿ ಸೆಕೆಂಡ್ಸ್ ಇರುತ್ತೆ ಅದಕ್ಕೆ ಮ್ಯಾಚ್ ಆಗೋ ಥರ ಮಾಡಿರ್ತೀವಿ ರೋಬೋಟ್ ಅರ್ಮ್ ಮೂವ್ಮೆಂಟ್ ಆಗಬೇಕು ಅದು ಎಷ್ಟು ಸೆಕೆಂಡಲ್ಲಿ ಮೂವ್ ಆದರೆ ಮೂವ್ ಆಗುತ್ತೆ ಸೊ ಸ್ಪೀಡ್ ಕೂಡ ನಮ್ಮ ರೋಬೋಟು ಎಷ್ಟು ಸ್ಪೀಡ್ ಅಂತ ಮೈಸೂರು ಕಂಪ್ನಿ ಸೊ ನಾವು ಐ ಟಿ ಡೇಟಾ ಸೆಂಟರ್ ಆ್ಯಂಡ್ ಐ ಓ ಟಿ ಹಾರ್ಡ್ವೇರು ಸಾಫ್ಟ್ವೇರ್ ಎರಡೂ ಮಾಡ್ತೀವಿ ಮೈಸೂರಲ್ಲೇ ಮೋಸ್ಟ್ಲಿ ಸಸ್ಟೈನಬಿಲಿಟಿ ಪ್ರಾಡಕ್ಟ್ಸ್ ಎನರ್ಜಿ ಮ್ಯಾನೇಜ್ಮೆಂಟು ಹೆಂಗೆ ಐ ಟಿ ಮತ್ತು ಫ್ಯಾಕ್ಟ್ರೀಸಿಗೆ ಇನ್ನು ಸಸ್ಟೈನಬಲ್ ಮಾಡ್ಬೋದು ಎನರ್ಜಿ ಯೂಸೇಜ್ ಕಡಿಮೆ ಮಾಡೋದು ಹೆಂಗೆ ಆಪ್ರೇಷನ್ಸ್ನೆಲ್ಲ ಆಟೋಮೇಟ್ ಮಾಡೋದು ಆರ್ಟಿಫಿಷಿಯನ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ಕೊಂಡು ಆಟೋಮೇಟ್ ಮಾಡೋದು ಇದು ಮಾಡ್ತೀವಿ ನಾವು ಹದಿನೈದು ವರ್ಷದಿಂದ ಮೈಸೂರಲ್ಲಿದ್ದೀವಿ ಟು ತೌಸಂಡ್ ಏಯ್ಟಲ್ಲಿ ಸ್ಟಾರ್ಟ್ ಮಾಡಿದ್ದು ವಿಗ್ಯಾನ್ ಲ್ಯಾಬ್ಸು ಎಲ್ಲ ಮೇಜರ್ ಪ್ರಾಜೆಕ್ಟ್ಸ್ ಗ್ಲೋಬಲಿ ಆಧಾರ್ ಆ ಥರ ಮೇಜರ್ ಪ್ರಾಜೆಕ್ಟ್ಸ್ಗೆಲ್ಲ ಕನ್ಸಲ್ಟೆಂಟ್ ಆಗಿದ್ವಿ ಆಧಾರ್ ಇವಾಗ ಒ ಎನ್ ಡಿ ಸಿ ಓಪನ್ ಕ್ಲೌಡ್ ಕಂಪ್ಯೂಟ್ ನನ್ನ ಟೀಮು ಇದಿಗೆಲ್ಲ ಕನ್ಸಲ್ಟೆಂಟ್ಸ್ ಆಗಿದ್ದೀವಿ ಇವಾಗ ನಮ್ಮದೇ ಓನ್ ಪ್ರಾಡಕ್ಟ್ಸು ಡೇಟಾ ಸೆಂಟರ್ ಆ್ಯಂಡ್ ಕ್ಲೌಡ್ ಸರ್ವಿಸಸ್ ಪ್ರೊವೈಡ್ ಮಾಡ್ತಿದ್ದೀವಿ ಮೈಸೂರಲ್ಲಿ ಹಿಂಗೆ ಅಂತ ಇಂಧನ ಇಂಧನ ಖರ್ಚು ಕಮ್ಮಿ ಮಾಡಿ ನೀರು ನೀರನ್ನ ಹೆಂಗೆ ಉಳ್ತಾ ಹೇಗೆ ಎಲ್ಲಿ ಎಲ್ಲಿ ವೇಸ್ಟ್ ಆಗ್ತಾ ಇದೆ ಅದನ್ನೆಲ್ಲ ನೋಡಿ ಇಂಡಸ್ಟ್ರಿಯಲ್ಲಿ ಐಡೆಂಟಿಫೈ ಮಾಡಿ ಅಲರ್ಟ್ಸ್ ಕೊಡ್ತೀವಿ ನೋಡಿ ಇಲ್ಲೆಲ್ಲಿ ವೇಸ್ಟ್ ಆಗ್ತಾಯಿದೆ ನೀವು ಏನೇನು ಆ್ಯಕ್ಷನ್ ತೊಗೋಬೇಕು ಅದರಿಂದ ನಾವು ವಿದ್ಯುತ್ ಶಕ್ತಿ ವಿದ್ಯುತ್ ಕನ್ಸಂಪ್ಷನ್ಸು ಆಮೇಲೆ ಏನು ಮಾಡೋದು ಅಂತೇಳಿ ನಾನು ಭಾರತ ಅರ್ಥ್ಮವಸ್ಥೆ ಮೈಸೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ ಇಲ್ಲೊಂದು ಹದಿನಾರು ಹದಿನೇಳು ವರ್ಷ ವರ್ಕ್ ಮಾಡಿದೆ ನನ್ನ ಮೇಜರ್ ವರ್ಕು ಆರ್ ಎನ್ ಡಿಲಿ ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಲ್ಲಿದ್ದೆ ನಾವು ಡಿಸೈನ್ ಡಂಪರ್ಸು ಮೋಟರ್ ಗ್ರೈಡರ್ಸು ವಾ ವಾಟರ್ ಸ್ಪ್ರಿಂಕ್ಲರ್ಸು ಸೊ ಟೋಯಿಂಗ್ ಟ್ರ್ಯಾಕ್ಟರ್ಸು ಆ ಥರದ್ದೆಲ್ಲ ಮಾಡ್ತಾಯಿದ್ದೆ ಆಮೇಲೆ ಟೂ ತೌಸಂಡ್ ಸಿಕ್ಸಲ್ಲಿ ಬಿಟ್ಬಿಟ್ಟು ಒಂದು ಸ್ಟಾರ್ಟ್ಅಪ್ ಕಂಪ್ನಿ ಜಾಯ್ನ್ ಆದೆ ಟು ತೌಸಂಡ್ ನೈನಲ್ಲಿ ಮೆರಿಟ್ ಸ್ಟಾರ್ಟ್ ಮಾಡಿದ್ವಿ ಮೆರಿಟ್ ಇಸ್ ಎ ಫಿಫ್ಟೀನ್ ಇಯರ್ ಓಲ್ಡ್ ಕಂಪನಿ ಸೊ ಐ ಎಸ್ ನೈನ್ ತೌಸಂಡ್ ಒನ್ ಐ ಎಸ್ ಐ ಎಸ್ ಎಮ್ ಎಸ್ ಸರ್ಟಿಫೈಡ್ ಐ ಎಸ್ ಒ ಟ್ವೆಂಟಿ ಸೆವೆನ್ ಜೀರೋ ಜೀರೋ ಒನ್ ಸರ್ಟಿಫೈಡ್ ಕಂಪನಿ ಯು ಹ್ಯಾವ್ ಡಿಸೈನ್ ಡೆವಲಪ್ ಮೋರ್ ದ್ಯಾನ್ ಟೂ ಹಂಡ್ರೆಡ್ ಪ್ಲಸ್ ಪ್ರಾಡಕ್ಟ್ಸ್ ಡಿಸೈನ್ ಅಂತ ಹೇಳಿದ್ರೆ ಇಟ್ ಈಸ್ ನಾಟ್ ಓನ್ಲಿ ಜಸ್ಟ್ ಡಿಸೈನ್ ಡಿಸೈನ್ ಮಾಡಿ ಅದನ್ನು ಡೆವಲಪ್ ಮಾಡಿ ಪ್ರೋಟೋ ಬಿಲ್ಡ್ ಮಾಡಿ ಅದನ್ನು ಸಪ್ಲೈ ಮಾಡ್ತೀವಿ ನಾವು ವರ್ಕ್ ವಿತ್ ಜೊತೆಗೆ ಬೋಯಿಂಗ್ ಇರ್ಬೋದು ಜೆ ಸಿ ಬಿ ಇರ್ಬೋದು ಟಾಟಾಸ್ ಇರ್ಬೋದು ಬ್ಯೂಲರ್ ಇರ್ಬೋದು ಅದರ್ ಯು ಎಸ್ ಬೇಸ್ ಕಂಪ್ನಿಗಳು ಕೆಲಸ ಮಾಡ್ತೀವಿ ಸೊ ನಾವೀಗ ಒಂದು ನೂರೈವತ್ತು ಜನ ಇಂಜಿನಿಯರ್ಸ್ ಡಿಸೈನ್ ಕೆಲಸ ಮಾಡ್ತಾ ಡೇ ಬೈ ಡೇ ಆರ್ ಗ್ರೋಯಿಂಗ್ ಆ್ಯಂಡ್ ನಾವು ವಿ ಆರ್ ಎಕ್ಸ್ಪ್ಯಾಂಡಿಂಗ್ ಇನ್ ಎ ಬಿಗ್ ವೇ ಸಿ ಬಿ ಐ ಕರ್ನಾಟಕದಿಂದ ಎಂ ಎಸ್ ಬೆಳವಣಿಗೆ ಕರ್ನಾಟಕದ ಭಾರತೀಯ ಕೈಗಾರಿಕೆಗಳ ಒಕ್ಕೂಟ ಸಿ ಐ ಐ ಇಂಟಿಗ್ರೇಟ್ ಟ್ವೆಂಟಿ ಫೋರ್ ಖರೀದಿದಾರ ಮಾರಾಟಗಾರ ಸಭೆ ಕೈಗಾರಿಕಾ ಪ್ರದರ್ಶನ ಮತ್ತು ಸಮ್ಮೇಳನವನ್ನು ಜುಲೈ ಹದಿನೆಂಟರಂದು ಮೈಸೂರಿನಲ್ಲಿ ಆಯೋಜಿಸಿದ್ದು ಇದರಲ್ಲಿ ಎಂ ಎಸ್ ಬೆಳವಣಿಗೆ ಮತ್ತು ತಾಂತ್ರಿಕತೆ ಕುರಿತಂತೆ ಪ್ರಮುಖ ಅಂಶಗಳನ್ನು ಚರ್ಚಿಸಲಾಗಿದ್ದು ಕರ್ನಾಟಕ ಮತ್ತು ಇತರೆ ನೆರೆಯ ಜಿಲ್ಲೆಗಳಿಂದ ಪ್ರತಿನಿಧಿಗಳು ಈ ಪ್ರದರ್ಶನದಲ್ಲಿ ಭಾಗವಹಿಸಿದ್ದರು ನಮ್ಮ ದೇಶದ ಬೆಳವಣಿಗೆಯಲ್ಲಿ ಎಂ ಎಸ್ ಪ್ರಮುಖ ಪಾತ್ರ ವಹಿಸುತ್ತಿವೆ ಅಭಿವೃದ್ಧಿಗೆ ಗಣನೀಯ ಕೊಡುಗೆ ನೀಡುತ್ತಿದ್ದು ಇಂಟಿಗ್ರೇಟ್ ಇಪ್ಪತ್ನಾಲ್ಕರ ಇಂದಿನ ಕಲ್ಪನೆ ಎಂಎಸ್ಎಂಇಗಳನ್ನು ಎಸ್ ಭೇಟಿ ಮಾಡಲು ನೆಟ್ವರ್ಕ್ ಮಾಡಲು ಮತ್ತು ಹೊಸ ಮಾರ್ಗಗಳು ಮತ್ತು ತಂತ್ರಜ್ಞಾನಗಳನ್ನು ಅನ್ವೇಷಿಸಲು ಸಹಾಯ ಮಾಡಿತು ಭಾರತೀಯ ಆರ್ಥಿಕತೆಯ ಬೆಳವಣಿಗೆಯ ಎಂಜಿನ್ಗಳು ಎಂಬ ವಿಷಯದ ಉದ್ಘಾಟನಾ ಅಧಿವೇಶನವು ಆರ್ಥಿಕ ಅಭಿವೃದ್ಧಿ ಉದ್ಯೋಗ ಸೃಷ್ಟಿ ಮತ್ತು ಅಂತರ್ಗತ ಬೆಳವಣಿಗೆಯನ್ನು ಉತ್ತೇಜಿಸುವಲ್ಲಿ ಎಂಎಸ್ಎಂಇಗಳ ಪ್ರಮುಖ ಪಾತ್ರ ಈ ಅಧಿವೇಶನವು ಕೈಗಾರಿಕೆಗಳು ಮತ್ತು ವಾಣಿಜ್ಯ ಇಲಾಖೆ ಕರ್ನಾಟಕ ಸರ್ಕಾರ ಸಿ ರಾಷ್ಟ್ರೀಯ ಎಂಎಸ್ಎಂಇ ಕೌನ್ಸಿಲ್ ಸಿಐ ಕರ್ನಾಟಕ ರಾಜ್ಯ ಮಂಡಳಿ ಮತ್ತು ಎಂಎಸ್ಎಂಇಗಳ ಬೆಳವಣಿಗೆಯ ಪಥವನ್ನು ವೇಗಗೊಳಿಸಲು ಕಾರ್ಯತಂತ್ರದ ಒಳನೋಟಗಳನ್ನು ಹಂಚಿಕೊಳ್ಳುವ ಇತರ ಕಂಪನಿಗಳ ಗೌರವಾನ್ವಿತ ಭಾಷಣಕಾರನ್ನು ಒಳಗೊಂಡಿದ್ದು ಮೊದಲ ಅಧಿವೇಶನವು ಎಂಎಸ್ಎಂಇ ಬೆಳವಣಿಗೆಗೆ ಅವಕಾಶಗಳು ಮತ್ತು ಅಗತ್ಯತೆಗಳು ಮೇಲೆ ಕೇಂದ್ರೀಕರಿಸಿದ್ದು ಜಾಗತಿಕ ಆರ್ಥಿಕ ಸನ್ನಿವೇಶದಲ್ಲಿ ನಿರಂತರ ಸ್ಪರ್ಧಾತ್ಮಕತೆ ಮತ್ತು ಸು ಸುಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ಕಾರ್ಯಾಚರಣೆಯ ದಕ್ಷತೆ ಉತ್ಪಾದಕತೆ ಮತ್ತು ಒಟ್ಟಾರೆ ವ್ಯಾಪಾರದ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ತಂತ್ರಜ್ಞಾನವನ್ನು ನಿಯಂತ್ರಿಸುವ ಮೂಲಕ ಡಿಜಿಟಲ್ ರೂಪಾಂತರವು ಪರಿಹಾರವನ್ನು ನೀಡುತ್ತಿದ್ದು ಎಮ್ ಎಸ್ ಬೆಳವಣಿಗೆಯ ಒಳನೋಟಗಳನ್ನು ನಿಯಂತ್ರಿಸುವ ಸರ್ಕಾರಿ ಯೋಜನೆಗಳು ಮತ್ತು ಎಂ ಎಸ್ ಎಂಇಗಳಿಗಾಗಿ ಡಿ ಬಿ ಕುರಿತು ನೀತಿ ಸಂವಾದ ಎಂ ಎಸ್ ಉದ್ಯಮ ತಜ್ಞರು ಮತ್ತು ಸರ್ಕಾರಿ ಏಜೆನ್ಸಿಗಳ ನಡುವಿನ ಕ್ರಿಯಾತ್ಮಕ ಸಂವಾದದ ಗುರಿಯನ್ನು ಮತ್ತು ರಫ್ತು ಸ್ಪರ್ಧಾತ್ಮಕತೆಯನ್ನು ಚರ್ಚಿಸಲಾಗಿತ್ತು ಕಾರ್ಯಕ್ರಮದಲ್ಲಿ ಲಕ್ಷ್ಮೀಕಾಂತ್ ರೆಡ್ಡಿ ಐ ಎ ಎಸ್ ಸ್ಯಾಮ್ ಚರಣ್ ಅರ್ಜುನ್ ರಂಗ ವೇಣು स्वामी, गुंजन कृष्ण ईश्वर राव अमित कुमार रविंद्र श्रीकंठ अरुण राजेश गुप्ता मूर्ति अमित कुमार सुप्रिया मेनन, साई गोला, श्रीनिवास वरदराजन नागराज गागेश्वरी राजेश शर्मा गणेश निखिल श्रीरंगराजन राजेश राधी गरेश्वरी, उत्सव अगरवाल् विश्वास शीतल जैन सुशांत शेट्टी संतोष गुंडपी दिनेश दश कुमार दीपक महादेव जगदीश मधु प्रसाद, शिल्पा, जगदीश इपस्थितर And, am uh, uh, a my, my, subjects. Subjects. my, subjects. my, subjects. my, subjects. my subjects. medical ನಾನು ರಾಮ್ಪ್ರಿಯಾ ಅಂತ ಹೇಳಿ ಶಬ್ರಾನ್ ಲ್ಯಾಬ್ರೇಟ್ರಿ ರೆಪ್ರೆಸೆಂಟ್ ಮಾಡ್ತೀನಿ ಶಬ್ರಾನ್ ಲ್ಯಾಬ್ರೇಟ್ರಿ ಮೈಸೂರು ಬೇಸ್ ಕಂಪನಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಎಸ್ಟಾಬ್ಲಿಷ್ ಆಗಿರೋದು ನಾವು ಕ್ಲೀನಿಂಗ್ ಸೊಲ್ಯೂಷನ್ಸ್ ಮತ್ತು ಟೂಲ್ಸ್ ಆ್ಯಂಡ್ ಟೀಕಲ್ಸ್ ಮತ್ತು ಕ್ಲೀನಿಂಗ್ ಮೆಷಿನ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಇಟ್ಸ್ ಲೈಕ್ ಎ ಒನ್ ಸ್ಟಾಪ್ ಸೊಲ್ಯೂಷನ್ ಫಾರ್ ಆಲ್ ಕ್ಲೀನಿಂಗ್ ನೀಡ್ಸ್ ಇದ್ರ ಎಮ್ ಡಿ ಒಂದು ಶೇರಿಯನ್ ಕುಂಭಕಟ್ಟು ಅಂತ ವಿ ಹ್ಯಾವ್ ಗಾಟ್ ಆಲ್ ಇಕೋ ಫ್ರೆಂಡ್ಲಿ ಬಯೋಡಿಗ್ರೇಡಬಲ್ ಯೂಸರ್ ಫ್ರೆಂಡ್ಲಿ ಕೆಮಿಕಲ್ಸ್ ಅಂದರೆ ಪರಿಸರ ಸ್ನೇಹಿ ಪ್ರಾಡಕ್ಟ್ಸ್ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ದಯವಿಟ್ಟು ಎಲ್ಲರೂ ಎನ್ಕರೇಜ್ ಮಾಡಿ ವಿ ಆರ್ ಎ ಹೋಮ್ ಗ್ರೋನ್ ಕಂಪನಿ ಥ್ಯಾಂಕ್ ಯು ಓಲ್ಡ್ ಲಾರ್ಜ್ ಕ್ಲೂಮರೆಂಟ್ ಆ್ಯಂಡ್ ವಿ ಆರ್ ಬೇಸ್ಡ್ ಬೇಸ್ಡರ್ ಆಫ್ ಬ್ಯಾಂಗ್ಳೂರ್ ಆ್ಯಂಡ್ ವಿ ವಿ ಆರ್ ಯು ನೋ ಹ್ಯಾವಿಂಗ್ ಸ್ಟ್ರೆಂತ್ ಆಫ್ ಫೈವ್ ಆ್ಯಂಡ್ ಹಾಫ್ ಲ್ಯಾಕ್ ಎಂಪ್ಲಾಯೀಸ್ ಆ್ಯಟ್ ಪ್ಯಾನ್ ಇಂಡಿಯಾ ಲೆವೆಲ್ ವಿ ಆರ್ ದ ಥರ್ಡ್ ಲಾರ್ಜೆಸ್ಟ್ ಇನ್ ದ ಗ್ಲೋಬ್ ಆ್ಯಂಡ್ Uh, you know uh, among the top uh, organizations for providing facility management services so this is one of our vertical apart from this we also have security vertical which is terrier and followed by chefon wheel and hoffenkons for technical we provide catering services under Chef on wheels and we are currently catering to uh, almost 200000 uh, uh, meals per day and uh, you know we are growing as a business in the country and uh, this is the fifth consecutive year that we have been nominated as the great uh, we have won uh, the great pillars of work so uh, this is uh, this is what quest is all about today and we are still growing and we are more hungry for uh, you know for good opportunities in the industry